ಒಂದು ರಜಾ ದಿನ. ಮಧ್ಯಾಹ್ನ ಊಟವಾದ ನಂತರ ಚಾಪೆಯ ಮೇಲೆ ಮಲಗಿ ಏನೇನೋ ಓದ್ತಿದ್ದೆ. ಹಾಗೆಯೇ ನಿದ್ದೆಯ ಮಪ್ಪು ಹತ್ತುತ್ತಿತ್ತು. ಸ್ವಲ್ಪ ಹೊತ್ತಲ್ಲಿ ಯಾರೋ ಕದ ತೆರೆದ ಸದ್ದಾಯಿತು. ಸರಿ, ಯಾರೋ ಹರಟೆಗೆ ಬಂದರು ಎಂದುಕೊಂಡು ಹಾಗೆಯೇ ಮಲಗಿದೆ. ನನ್ನ ಚಾಪೆಯ ಮೇಲೆ ನನಗೆ ತಾಗಿಸಿಕೊಂಡು ಕುಳಿತಂತೆ ಭಾಸವಾಯಿತು. ನನ್ನ ಭುಜವನ್ನು ಎರಡು ಸಲ ತಟ್ಟಿದರೂ ನಾನು ಮಿಸುಕಲಿಲ್ಲ. ಇದೇನಪ್ಪ, ಎಲ್ಲೋ ಇದ್ದಾಗ ಅಂಬಲಿಸಿಕೊಂಬುದು, ಇಲ್ಲೇ ಬಂದಾಗ ಹೊದ್ಕೊಂಡು ಮಲಗೋದು, ಇದು ಒಳ್ಳೆ ಕತೆ ಎಂದು ಅಪರಿಚಿತ ಧ್ವನಿ ಕೇಳಿ ಪಕ್ಕನೆ ಮುಸುಕು ತೆರೆದು ನೋಡಿದೆ. ಭಾರೀ ಮೈಕಟ್ಟಿನ ಎತ್ತರವಾದ ಆ ಅಪರಿಚಿತ ವ್ಯಕ್ತಿ ಮೈತುಂಬ ಕಾವಿಯನ್ನು ಧರಿಸಿದರು. ಕಾವಿಯದೇ ಅಡಂಬಡಿಸುತ್ತಿದ್ದ ದಪ್ಪ ರುಮಾಲು, ಹಣೆಗೆ ವಿಭೂತಿ, ಮಿಂಚುವ ಕಣ್ಣುಗಳು, ಕೊರಳಲ್ಲಿ ಮುಂಗೈಯಲ್ಲಿ ರುದ್ರಾಕ್ಷಿ ಸರಗಳು. ನೋಡಿದ ಕೂಡಲೇ ಆಶ್ಚರ್ಯ ಹುಟ್ಟಿಸುವಂತಿದ್ದ ಆ ವ್ಯಕ್ತಿ ಯಾರೆಂದು ವಿಚಾರಿಸುವ ಗೊಡವೆಗೆ ಹೋಗದೆ ಕುಳಿತಿದ್ದಲ್ಲಿಂದಲೇ ಅವರ ಪಾದದ ಕಡೆಗೆ ಬಾಗಿತು ನನ್ನ ಶಿರಸ್ಸು. ಆ ಚಿಕ್ಕ ಚಾಪೆಯ ಮೇಲೆ ಅತೀ ಸಮೀಪದಲ್ಲಿ ಕುಳಿತಿದ್ದ ಕಾರಣ ನನ್ನ ತಲೆ ಅವರ ತೊಡೆಯ ಮೇಲೆ ಮಂಡಿಸಿತ್ತು. ಅವರು ಗಟ್ಟಿಯಾಗಿ ನಗುತ್ತಾ ಮೂರ್ನಾಲ್ಕು ಬಾರಿ ನನ್ನ ತಲೆ ಬೆನ್ನು ತಟ್ಟಿ ಏಳು ಏಳು ಇದ್ದೆತ್ತರಕ್ಕೆ ಕಳಿಸಿಬಿಟ್ಟಿಯಲ್ಲ ಬಹುದೂರ ಎಂದು ಮತ್ತೆ ಮತ್ತೆ ನಕ್ಕರು. ಆ ನಗುವಿನಲ್ಲಿ ಏನೋ ಮೋಡಿಯಿತ್ತು. ಅವರನ್ನೇ ನೋಡುತ್ತಾ ಏನು ತೋಚದಂತೆ ಮೂಕನಾಗಿ ಕುಳಿತಿದ್ದೆ. ನಿಜ ಒಂದೇ ಇತ್ತು. ಬಂಧು ಬಳಗ ಸೇರಿ ಅದಕ್ಕೊಂದು ಜೊತೆ ಇರ್ಲಿ ಅಂತ ಕಟ್ಟಿದ್ರು. ಲೋಕದಾಟ ಎರಡಾಗಿದ್ದು ಮೂರಾಯ್ತು. ಖುಷಿಯಾಗೇ ಇತ್ತು. ಇದ್ಕಿದ್ದಾಗೆ ಹಳೆ ಹದ್ದು ಬಂದು ಕೋಳಿ ಮರಿನ ಹೊತ್ಕೊಂಡು ಹೋದಂಗಾಯ್ತು. ಪಾಪ ಕೊಟ್ಟು ಗುಟುಕು ಕೊಟ್ಟು ಸಾಕಿತ್ತು. ತಾಯಿ ಎಂಟೆ ಗುಂಡಿಗೆ ದಡಕ್ಕಾಗಿ ಕಣ್ಮುಚ್ಕೊಂಡ್ಬಿಡ್ತು. ಆಗಿನ್ನೇನು, ಮೊದಲೇ ಒಂದೇ ಒಂದು ಇದ್ದದ್ದು ಕಡೆಗೂ ಒಂದಾಗೇ ಉಳಿಯಿತು ಎಂದು ಗಟ್ಟಿಯಾಗಿ ನಕ್ಕರು. ಜೀವ ಗಟ್ಟಿ ಹಿಡ್ಕೊಂಡ್ರೆ ಒಂದೇನು ಎರಡೇನು ಹತ್ತೇನು ಎಲ್ಲ ಅಲಾಕ್ ನಿರಂಜನ್ ಅಂದ್ರಾಯ್ತು ಎಂದು ತರಂಗ ತರಂಗವಾಗಿ ನಕ್ಕರು. ನನಗೂ ಇದೆಲ್ಲ ವಿಚಿತ್ರವಾಗಿ ಕಂಡರೂ ಅವರೊಂದಿಗೆ ನಾನು ನಕ್ಕೆ. ನಗುವನ್ನು ಕೇಳಿ ತಿಮ್ಮೇಗೌಡರು ಕದ ತೆರೆದು ಒಳಗೆ ಬಂದ್ರು. ಅಯ್ಯೋ ಶಿವ ಶಿವ, ಇದೇನಿದು, ಪರಮಾತ್ಮ ಬಂದು ದರ್ಶನ ಕೊಟ್ಟೇ ಬಿಟ್ರಲ್ಲ ಎಂದು ಅವರ ಪಾದವನ್ನು ಮುಟ್ಟಿ ನಮಸ್ಕರಿಸಿದರು. ಇಷ್ಟಾದರೂ ಆ ಬಂದವರು ಯಾರೆಂಬುದು ನಾನು ವಿಚಾರಿಸಲೇ ಇಲ್ಲ. ತಿಮ್ಮೇಗೌಡರನ್ನು ಕೇವಲ ಪ್ರಶ್ನಾರ್ಥಕವಾಗಿ ನೋಡಿದೆ. ಇದೇನು ಗೊತ್ತಾಗಿಲ್ವಾ, ಮಾತಾಡ್ಕೊಂಡಿದ್ವಲ್ಲ ಸ್ವಾಮಿ ದರ್ಶನ ಪಡಿಬೇಕು ಅಂತ, ಇವರೇ ಮುಕುಂದೂರು ಸ್ವಾಮಿಗಳು ಎಂದಾಗ ನಾನು ಬೆಕ್ಕ ಬೆರಗಾದೆ. ಮತ್ತೆ ನಮಸ್ಕರಿಸಿದೆ. ತಮ್ಮ ನಗುವಿನಲ್ಲಿಯೇ ನನ್ನ ತಲೆ ಬೆನ್ನು ತಟ್ಟಿದರು. ನನ್ನ ಕೋಣೆಯಿಂದ ಹೊರಬರುವ ವೇಳೆ ಊರಿನ ಜನರು ಒಬ್ಬೊಬ್ಬರಾಗಿ ಬಂದು ನಮಸ್ಕರಿಸಿದರು. ಅವರನ್ನೆಲ್ಲ ನೋಡಿ ನಗುತ್ತಾ ಅಕ್ಕ, ಅವ್ವ, ಅಣ್ಣ ಎಂದು ಮತ್ತೆ ಕೆಲವರನ್ನು ಕೈಕುಲುಕಿ ತಲೆ ಮೇಲೆ ಕೈಯಾಡಿಸಿ ಬೆನ್ನು ತಟ್ಟಿ ಆತ್ಮೀಯವಾಗಿ ಮಾತನಾಡಿಸಿದರು. ಎಲ್ಲರ ಮುಖದಲ್ಲಿ ಏನೋ ಆನಂದದ ಹೊಳಪು. ಹಾಗೆಯೇ ಮಾತನಾಡುತ್ತಾ ಊರಿನ ಹೊರ ನಡೆದರು. ಅಲ್ಲೊಂದು ಕಡೆ ನಿಂತು ತಮ್ಮ ಬೆತ್ತದಿಂದ ದಾರಿಗಡ್ಡವಾಗಿ ಗೆರೆ ಎಳೆದರು. ಇಲ್ಲಿಂದ ಯಾರೂ ಮುಂದಕ್ಕೆ ಬರಬೇಡಿ ಎಂದು ಗಟ್ಟಿಯಾಗಿ ನಗುತ್ತಾ, ನೀವು ಸಂಸಾರ ಹೊಂದಿಗರು, ಸನ್ಯಾಸಿಯನ್ನ ಬಹಳ ಹಚ್ಕೋಬಾರ್ದು, ಎಷ್ಟೋ ಅಷ್ಟರಲ್ಲಿರಬೇಕು. ಇವನಿಗೇನು ಲಗ್ಗು ಲಗಾಮಿಲ್ದೇನೋ, ಎದ್ದೇನು ದಾಸ ಅಂದ್ರೆ ಹೆಗ್ಲ ಮೇಲೆ ಕಡಾಸ ಅಂತ ಹೊರಟೇ ಬಿಡ್ತಾನೆ. ಆಯಿತು, ದನ ಕರ ಮನೆಗೆ ಬರೋ ಹೊತ್ತಾಯಿತು. ಹುಲ್ಲು ನೀರು ನೋಡ್ಬೇಕು. ಎಲ್ಲ ನಿಮ್ಮ ಹೆಣ್ಮಕ್ಳ ಮೇಲೆ ಬಿಡಬಾರ್ದು, ದಿನವೆಲ್ಲ ದುಡಿತಾರೆ. ಅವರು ಅಯ್ಯೋ ಅಂದ್ರೆ ಒಳ್ಳೇದಾಗಲ್ಲ, ನಿಂತು ಬಿಡಿ ಎಂದು ಮುಂದೆ ಹೊರಟರು. ಆ ಜನರೆಲ್ಲ ಅವರು ಗೆರೆ ಬರೆದಾಗಲೇ ನಿಂತು ಬಿಟ್ಟಿದ್ದರು. ಸ್ವಾಮಿಗಳು ಜೋರಾಗಿ ನಾಲ್ಕು ಹೆಜ್ಜೆಗಳನ್ನು ಹಾಕಿ ಪಕ್ಕನೆ ತಿರುಗಿ ನನ್ನ ಕಡೆ ಕೈ ಮಾಡಿ, ನೀನ್ ಬಾರೋ, ನಿನಗೆ ಅವ ಹೆಂಡ್ರು ಮಕ್ಕಳು ಅಳ್ತವೆ, ಹೋಗಿ ಬರೋಣ ಎಂದು ಕರೆದರು. ನನಗೂ ಅವರ ಜೊತೆಯಲ್ಲಿ ಹೋಗುವುದು ಇಷ್ಟವೆನಿಸಿತು. ಸೇರಿಕೊಂಡೆ.
Audio Jungle.